ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಪ್ರಶಾಂತ್ ಕಿಶೋರ್ ಏನು ಮಾಡ್ತಾ ಇದ್ದಾರೆ? ಶೂನ್ಯ ಸಂಪಾದನೆಯ ಪ್ರಶಾಂತ್ ಕಿಶೋರ್ ಏನು ಮಾಡ್ತಾ ಇದ್ದಾರೆ? ಇತ್ತೀಚೆಗೆ ತಾನೇ ಬಿಹಾರದ ಚುನಾವಣೆಯನ್ನು ಪೂರೈಸಿ ಹೈರಾಣಾಗಿ ನಿತ್ರಾಣಾಗಿ ದರ್ವೇಸಿ ಸ್ಥಿತಿಯಲ್ಲಿರುವಂಥ ಪ್ರಶಾಂತ್ ಕಿಶೋರ್ಗೆ ಮತ್ತೆ ಮಾರುಕಟ್ಟೆ ಬಂದಿರುವ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಏನು ಹಂಗಂದರೆ ಏನು ವಿಷಯ? ನಿನ್ನೆ ಪ್ರಿಯಾಂಕಾ ವಾಡ್ರಾ ಜೊತೆ ಪ್ರಶಾಂತ್ ಕಿಶೋರ್ 2 ಗಂಟೆಯ ಮಾತುಕತೆಯನ್ನು ನಡೆಸಿದರು. Close door meeting. ನೋಡಿ ಎಂಥ ವಿಚಿತ್ರ ಸನ್ನಿವೇಶ ಅಂದರೆ, ಕಾಂಗ್ರೆಸ್ಸಿನ ಒಂದು ಹೊಸ ನಿಲುವು ಶುರುವಾಗಿದೆ. ನೀವು ಗಮನಿಸಿದ್ದೀರೋ ಇಲ್ಲೋ ಗೊತ್ತಿಲ್ಲ. ಮೊನ್ನೆ ಭಾನುವಾರ ದಿವಸ ಇವರು ರಾಮಲೀಲಾ ಮೈದಾನದಲ್ಲಿ ದೊಡ್ಡದಾದಂಥ ರ್ಯಾಲಿಯನ್ನು ಮಾಡಿದರು. ಈ ರ್ಯಾಲಿಯಲ್ಲಿ ನಿಮಗೆ ಒಬ್ಬನೇ ಒಬ್ಬ ವಿಪಕ್ಷದವರು ಎಲ್ಲೂ ಕಾಣಿಸ್ತಿಲ್ಲ, ಒಬ್ಬರು ಕಾಣಿಸ್ತಿಲ್ಲ. ಆಮ್ ಆದ್ಮಿ ಪಾರ್ಟಿಯವರಿಲ್ಲ, AkhileshYadav ಪಾರ್ಟಿಯವರಿಲ್ಲ, ತೇಜಸ್ವಿ ಯಾದವ್ ಪಾರ್ಟಿಯವರಿಲ್ಲ, ಜೊತೆಗೆ ಈ ಮಮತಾ ಬೇಗಮ್ ಅವ್ರ ಪಾರ್ಟಿಯವರಿಲ್ಲ, DMK ಅವರು ಯಾರೂ ಇಲ್ಲ. ಓಟ್ ಚೋರಿ ಗದ್ದಿ ಚೋರಿ ಅನ್ನೋ ಚೋರ್ ಅನ್ನೋದೇನು ಚೋಡ್ ಅಂತ ಏನಿದೆ ಅವ್ರದ್ದು, ಇದು ಸಂಸತ್ತಿನ ಹೊರಭಾಗದಲ್ಲಿ ಇವರು ನಿರಂತರವಾಗಿ ಹೋರಾಟವನ್ನು ಮಾಡ್ತಾನೆ ಇದ್ದಾರೆ. ಜೊತೆಗೆ SIR ಕುರಿತು ಎಲ್ಲರೂ ಕೂಡ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು, ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಹಾಗಿದ್ದಾಗ ಚುನಾವಣಾ ಆಯೋಗದ ವಿರುದ್ಧ ನಡೀತಾ ಇರುವ ಹೋರಾಟದಲ್ಲಿ ಒಂದೇ ಒಂದು ಪಕ್ಷದವರನ್ನು ಕಾಂಗ್ರೆಸ್ನವರು ಯಾಕೆ ಆಹ್ವಾನಿಸಿಲ್ಲ? ಅಥವಾ ಆಹ್ವಾನಿಸಿದ್ರು ಅವರು ಯಾರಾದರೂ ಬಂದಿಲ್ವಾ? ಇದು ಈಗಿರುವ ಪ್ರಶ್ನೆ. ಆದರೆ ಒಂದು ವಿಷಯವನ್ನು ನೆನಪಿಟ್ಕೊಳ್ಳಿ, ಕಾಂಗ್ರೆಸ್ಸು ಒಂದು ನಿಲುವಿಗೆ ಬಂದಿದೆ. ಏನದು ನಿಲುವು? ಏನು ಅಂದರೆ, ಯಾವ ಕಾಂಗ್ರೆಸ್ಗೆ ಮೂಲ ಮತದಾರರಿದ್ರು ಆ ಮತದಾರರನ್ನು ವಾಪಸ್ ಸೆಳೆಯುವಂಥ ಪ್ರಕ್ರಿಯೆಯನ್ನು ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ಏನು ಹಂಗಂದರೆ ನೋಡಿ, ಅವರ ನೇರವಾದ ಹಣಾಹಣಿ ಯಾರ ಜೊತೆ ನೀವು ದಯವಿಟ್ಟು ಆಲೋಚನೆ ಮಾಡಿ. ಉದಾಹರಣೆಗೆ ಉತ್ತರ ಪ್ರದೇಶವನ್ನು ತೆಗೆದುಕೊಳ್ಳಿ, 2027ರಲ್ಲಿ ಚುನಾವಣೆ ಇದೆ. ಅವರ ಮತಗಳ್ಯಾವುವು? ಕಾಂಗ್ರೆಸ್ಸಿನ ಮತಗಳು ಯಾವುವು? ಒಂದು ಮುಸಲ್ಮಾನರ ಮತಗಳು, ಎರಡನೇದ್ದು ಹಿಂದುಳಿದ ವರ್ಗಗಳ ಮತಗಳು, ದಲಿತರ ಮತಗಳು. ಅದರ ಮೇಲೆ ಅವರು ಸಂಪೂರ್ಣವಾಗಿ ನಿರ್ಭರ ಆಗಿರ್ತಾರೆ. ಅವರು ಈ ಸವರ್ಣೀಯರ ಮತಗಳ ಮೇಲೆ ಹೆಚ್ಚು ನಿರ್ಭರ ಆಗಿರೋದಿಲ್ಲ. ಹಿಂದೂ ಮತಗಳನ್ನು ಅವರು ಸೆಳೆಯುವ ಪ್ರಶ್ನೆಯೇ ಬರೋದಿಲ್ಲ. AkhileshYadav ಅವರ ಮತಗಳ್ಯಾವುವು? ಅದೇ ಹಿಂದುಳಿದ ವರ್ಗ, ಅವ್ರು PD ಅಂತ ಅವರೇ ಹೇಳ್ಕೊಂಬಿಟ್ಟಿದ್ದಾರೆ. ಪಿಚಡೆ ದಲಿತ ಆದಿವಾಸಿ ಅಂತ ಅವರೇ ಹೇಳ್ಕೊಂಬಿಟ್ಟಿದ್ದಾರೆ. ಅದರಲ್ಲಿ ಯಾದವರು ಬಂದರು, ದಲಿತರು ಬಂದರು, ಆದಿವಾಸಿಗಳು ಬಂದರು. ಯಾವ ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ಇದೆಯೋ ಅದೇ ವೋಟ್ ಬ್ಯಾಂಕು ಅಖಿಲೇಶ್ ಯಾದವ್ದಿದೆ. ಹಾಗಾದರೆ ಕಾಂಗ್ರೆಸ್ಸಿಗೆ ಸ್ಪರ್ಧಿ ಯಾರು?
ಸಮಾಜವಾದಿ ಪಾರ್ಟಿ. ಆದರೆ ಕಾಂಗ್ರೆಸ್ ಏನಂತ ಭಾವಿಸ್ತದೆ? ನಮ್ಮ ಹೋರಾಟ ಯಾವತ್ತಿದ್ರೂ ಭಾರತೀಯ ಜನತಾ ಪಾರ್ಟಿಯ ಜೊತೆ ಅಂತ ಅವರು ಸೆಣಸಾಟ ಏನಾದರೂ ನರೇಂದ್ರ ಮೋದಿ ಅವರ ವಿರುದ್ಧ ಮಾಡ್ತಾರೆ, ಅಖಿಲೇಶ್ ಯಾದವ್ ವಿರುದ್ಧ ಮಾಡೋದಿಲ್ಲ ಅವರು. ಹಾಗೆ ನೋಡಿದರೆ ಅಖಿಲೇಶ್ ಯಾದವ್ ಕಾಂಗ್ರೆಸ್ ಅನ್ನುವಂಥ ರಾಷ್ಟ್ರೀಯ ಪಾರ್ಟಿಯ ಇಷ್ಟು ಓಟ್ಗಳನ್ನು ತಮ್ಮ ಸೆಳೀತಾ ಇರೋದು, ಆತ ಇರಬಹುದು ಅಥವಾ ಮಾಯಾವತಿ ಇರ್ಬೋದು. ಯಾವುದೇ ಪ್ರಾದೇಶಿಕ ಪಕ್ಷ, ಬಿಹಾರದಲ್ಲಿ ತೇಜಸ್ವಿ ಯಾದವ್, ತಮಿಳುನಾಡಿನಲ್ಲಿ DMK, ಅಲ್ಲಿ ಕಾಶ್ಮೀರದಲ್ಲಿ ಫಾರೂಕ್ ಅಬ್ದುಲ್ಲಾ, ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್, ಎಲ್ಲ ಕಡೆ ಕಾಂಗ್ರೆಸ್ಸಿನ ಮತಗಳು ಯಾವುದವು ಅದನ್ನು ಲೂಟಿ ಮಾಡ್ತಾ ಇರೋದು ಅಲ್ಲಿಯ ಪ್ರಾದೇಶಿಕ ಪಕ್ಷಗಳು. ಈ ವಿಷಯ ಕಾಂಗ್ರೆಸ್ಸಿಗೆ ಅರ್ಥವೇ ಆಗಿಲ್ಲ. ಅವರು ಅವರ ಜೊತೆ ಸ್ನೇಹವನ್ನು ಮಾಡಿಕೊಂಡು ನಾವು ನೀವು ಹಂಚಿಕೊಳ್ಳೋಣ ಅಂತ ಚುನಾವಣೆಯಲ್ಲಿ ಸೆಣಸ್ತಾರೆ. ಚುನಾವಣೆಯಲ್ಲಿ ಸೋಲಾದ ತಕ್ಷಣ ಕಾಂಗ್ರೆಸ್ಸಿನವರು ನಮ್ಮನ್ನು ಸೋಲಿಸಿದ್ರು ಅಂತ ತೇಜಸ್ವಿ ಯಾದವ್ ದೇಶ ಬಿಟ್ಟು ದೇಶಾಂತರ ಹೋಗಿದ್ದಾರೆ, ಈಗ ವಿದೇಶ ಪ್ರವಾಸದಲ್ಲಿದ್ದಾರೆ. ಅಖಿಲೇಶ್ ಯಾದವ್ಗೂ ಅದೇ ರೀತಿಯಾದಂಥ ಕಾಟ ಕಾಡ್ತಾ ಇದೆ. ಕಾಂಗ್ರೆಸ್ಸಿಗೆ ಏನಾದರೂ ನಾವು ಸೀಟ್ ಬಿಟ್ಟು ಕೊಟ್ಬಿಟ್ರೆ ನಾಳೆ ನಮ್ಗೆ ಭಾಳ ನಷ್ಟ ಆಗತ್ತೆ, ನಮ್ಮದು ಎಲ್ಲೆಲ್ಲಿ ದುರ್ಬಲ ಇದೆಯೋ ಅಲ್ಲಿ ಮಾತ್ರ ಸೀಟ್ ಕೊಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಆದರೆ ಕಾಂಗ್ರೆಸ್ಸು ಎಲ್ಲ ಕಡೆ ತಾನು ಪ್ರತ್ಯೇಕವಾಗಿ ನಿಲ್ಲಬೇಕು ಅನ್ನುವಂಥ ಒಂದು ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಉದಾಹರಣೆ ಅದು ದಿಲ್ಲಿಯಲ್ಲಿ ಮಾಡಿದಂಥ ಆಮ್ ಆದ್ಮಿ ಪಾರ್ಟಿಯ ಜೊತೆ ಜೊತೆ ಸೇರಲಾರದೆ ತನ್ನ ಪಾಡಿಗೆ ತಾನು ಚುನಾವಣೆಯಲ್ಲಿ ನಿಂತದ್ದು. ಅದು ಭಾರತೀಯ ಜನತಾ ಪಾರ್ಟಿಗೆ ಅನುಕೂಲ ಆಯಿತು, ಅದು ಬೇರೆ ವಿಚಾರ. ಆದರೆ ಕಾಂಗ್ರೆಸ್ಸು ತನ್ನ ವೋಟ್ ಶೇರನ್ನು ದಿಲ್ಲಿಯಲ್ಲಿ ಹೆಚ್ಚಿಸ್ಕೊಳ್ತೀವಿ, ಗಮನಿಸ್ಬೇಕಿದನ್ನು. ಅದೇ ರೀತಿ ಈಗ ಉತ್ತರ ಪ್ರದೇಶದಲ್ಲಿ ಆ ರೀತಿಯ ಲೆಕ್ಕಾಚಾರ ಮಾಡಲಿಕ್ಕೆ ಒಂದು ಸಭೆ ನಡೀತಾ ಇದೆ. ಆ ಸಭೆಯನ್ನು ನಡೆಸ್ತಾ ಇರೋದು ಯಾರು? ಪ್ರಿಯಾಂಕಾ ವಾಡ್ರಾ ಹಾಗೂ ಪ್ರಶಾಂತ್ ಕಿಶೋರ್ ಅವರು ಈ ರೀತಿಯ ಮಾತುಕತೆಗಳನ್ನು ಆಡ್ತಾ ಇದ್ದಾರೆ. ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಈ ಮಾತನ್ನು ಪ್ರಶಾಂತ್ ಕಿಶೋರ್ ಸ್ಪಷ್ಟವಾಗಿ ಒಂದು ನೂರಾರು ಸಲ ಹೇಳಿದ್ರು. ಏನಂತ? ಯಾಕೆ ಕಾಂಗ್ರೆಸ್ಸು ತೇಜಸ್ವಿ ಯಾದವ್ ಜೊತೆ ಫೈಟ್ ಮಾಡ್ತಾ ಇದೆ, ಪ್ರತ್ಯೇಕವಾಗಿ ಯಾಕೆ ಹೋರಾಟ ಮಾಡ್ತಾ ಇಲ್ಲ ಅಂತ ಪ್ರತಿ ದಿವಸ ಕೇಳೋರು. ಈಗ ಕಿವಿ ಕಚ್ಚುವ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ಹೇಳೋದೇನು? ನೀವು ಕಾಂಗ್ರೆಸ್ನವರು ಉತ್ತರ ಪ್ರದೇಶದಲ್ಲಿ ಸ್ವತಂತ್ರವಾಗಿ ಚುನಾವಣೆಗೆ ನಿಲ್ಲಬೇಕು, 403 ಸೀಟುಗಳಿದ್ದಾವೆ. ಅಖಿಲೇಶ್ ಯಾದವ್ ಏನೇ ಮತಗಳು ತೆಗೆದುಕೊಂಡ್ರು 14% ಯಾದವರ ಮತಗಳನ್ನು ತೆಗೆದುಕೊತಾರೆ, ದಲಿತರ ಮತಗಳು ಆತನಿಗೆ ಬರೋದಿಲ್ಲ. ಮುಸಲ್ಮಾನರ ಮತಗಳು ಖಂಡಿತವಾಗಿಯೂ ಕಾಂಗ್ರೆಸ್ಗೆ ಬರ್ತವೆ. ಮಾಯಾವತಿಗೆ ಅವ್ರು ಹಾಕೋದಿಲ್ಲ. ಯಾಕೆ ಮಾಯಾವತಿಗೆ ಹಾಕೋದಿಲ್ಲ ಅಂದರೆ, ಮಾಯಾವತಿ ಭಾರತೀಯ ಜನತಾ ಪಾರ್ಟಿಯ ಜೊತೆ ಸಖ್ಯವನ್ನು ಹೊಂದಿರ್ತಾರೆ, ಸಂದರ್ಭ ಬಂದಾಗ ಹೊಂದಾಣಿಕೆ ಮಾಡ್ಕೊಂಡು ಸರ್ಕಾರ ರಚನೆ ಮಾಡಿಬಿಡ್ತಾರೆ. ಆದ್ದರಿಂದ ಮಾಯಾವತಿ ಬೆಳೆಯಲಾರ್ದ ಹಾಗೆ ನೋಡ್ಕೋಬೇಕು ಅಂತ ಈ ಕಟಮುಲ್ಲಾಗಳು ಒಂದು ಫರ್ಮಾನನ್ನು ಹೊರಡಿಸ್ತಾರೆ. ಆ ಫರ್ಮಾನಿನ ಪ್ರಕಾರ ಮುಸಲ್ಮಾನರು ಯಾರು ಮಾಯಾವತಿಗೆ ಓಟ್ ಹಾಕೋದಿಲ್ಲ, ಕಾಂಗ್ರೆಸ್ಸಿಗೆ ಮತ ಹಾಕ್ತಾರೆ. ಕಾಂಗ್ರೆಸ್ಸಿನ ಮೇಲೆ ಅವ್ರಿಗೆ 100ಕ್ಕೆ 100 ನಂಬಿಕೆ ಇದೆ. ಅಖಿಲೇಶ್ ಯಾದವ್ ಯಾವುದೇ ಕಾರಣಕ್ಕೂ ದಲಿತರ ಮತಗಳನ್ನು ತೆಗೆದುಕೊಳ್ಳಿಕ್ಕೂ ಆಗೋದಿಲ್ಲ, ಯಾಕಂದ್ರೆ ಮಾಯಾವತಿಯಲ್ಲಿದ್ದಾರೆ. ಜೊತೆಗೆ ಮುಸಲ್ಮಾನರ ಮತಗಳನ್ನು ಕಾಂಗ್ರೆಸ್ಗೆ ಹಾಕೋದ್ರಿಂದ ಅಖಿಲೇಶ್ ಯಾದವ್ಗೆ ಅದು ನಷ್ಟ ಆಗತ್ತೆ. ಹೀಗಾಗಿ ಯಾದವರ ಮತಗಳ ಮೇಲೆ ಆತ ಚುನಾವಣೆಯನ್ನು ಗೆಲ್ಲಕ್ಕಾಗೋದಿಲ್ಲ, ಆತನ ಜೊತೆ ಸಖ್ಯವನ್ನು ಮಾಡಬೇಡಿ ಅಂತ ಈ ಪ್ರಶಾಂತ್ ಕಿಶೋರ್ ಕಿವಿ ಕಚ್ಚಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ.
ಈಗಾಗಲೇ ರಾಹುಲ್ ಗಾಂಧಿ ತನ್ನ ಒಂದಿ ಮಾಗದರನ್ನು ಕೂಡಿಸ್ಕೊಂಡು ದೇಶಾದ್ಯಂತ ನಾವು ಪ್ರತ್ಯೇಕವಾಗಿ ಚುನಾವಣೆಯಲ್ಲಿ ಸೆಣಸಬೇಕು ಅಂತ 2-3 ಸಲ ಮೀಟಿಂಗ್ ಮಾಡಿ ಆಗೋಗಿದೆ. ಅಷ್ಟೇ ಅಲ್ಲ, ಈ ಕರಟಕ ದಮನಕಗಳಿದಾವಲ್ಲ, ಅವು ಕೂಡ ರಾಹುಲ್ ಗಾಂಧಿಗೆ ನಿಮಗಿರೋ ಶಕ್ತಿಗೆ ಬೇರೆಯವ್ರ ಜೊತೆ ನಾವು ಸೇರಬೇಕಾಗಿಲ್ಲ ಅಂತ ಈತನಿಗೆ ಇನ್ನಿಲ್ಲದ ಹಾಗೆ ಅಫೀಮನ್ನು ಕೂಡಿಸ್ತಾ ಇದ್ದಾರೆ. ಹೀಗಾಗಿ ಪ್ರಿಯಾಂಕಾ ವಾಡ್ರಾ 2 ಗಂಟೆಯ ಸಭೆಯನ್ನು ಪ್ರಶಾಂತ್ ಕಿಶೋರ್ ಜೊತೆ ಮಾಡಿದರು. ಬರ್ತಾರೆ, ಭೇಟಿ ಆಗ್ತಾರೆ, ಮಾತಾಡ್ತಾರೆ, ಅದಕ್ಕೆ ಕೋಪ ಮಾಡ್ಕೋಬೇಕಾದ ಅಗತ್ಯತೆ ಇಲ್ಲ. ಆದರೆ ಕ್ಲೋಸ್ ಡೋರ್ ಮೀಟಿಂಗ್ ಮುಗಿಸಿ ಹೊರಗಡೆ ಬರ್ತಾರೆ ಪ್ರಿಯಾಂಕಾ ವಾಡ್ರಾ. ಬಂದ ತಕ್ಷಣ ಮಾಧ್ಯಮದವ್ರು ಕೇಳ್ತಾರೆ, ಏನು ಭಾರಿ ಮೀಟಿಂಗ್ ಮಾಡಿದ್ರಲ್ಲ ನೀವು ಮತ್ತು ಸ್ಟ್ರಾಟಜಿಸ್ಟು ಪ್ರಶಾಂತ್ ಕಿಶೋರ್ ಅವರು ಅಂದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಗದರ್ಲಿಕ್ಕೆ ಶುರು ಮಾಡ್ತಾರೆ, ಕೂಗಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ನಾವು ಅವರು ಮಾತಾಡಬಾರ್ದಾ, ಮಾತಾಡಿದ್ರೆ ಏನು ತಪ್ಪಿದೆ, ನಾವು ಅವ್ರ ಜೊತೆ ಲೋಕಾಭಿರಾಮಕ್ಕೆ ಮಾತಾಡಿದೆ, ಬಿಹಾರದ ಚುನಾವಣೆ ಬಗ್ಗೆ ಮಾತಾಡಿದೆ ಅಂತ ಇಲ್ಲ ಸಲ್ಲದ ಏನೇನೋ ಸಬೂಬುಗಳನ್ನು ಹೇಳ್ತಾರೆ. ಇಲ್ಲ ಮುಂದಿನ ಚುನಾವಣೆಯ ಕುರಿತು ಮಾತುಕತೆಯನ್ನು ನಡೆಸ್ತಾ ಇದ್ದೆ ಅಂದರೆ ಯಾರೂ ಏನೂ ಹೇಳ್ತಿರ್ಲಿಲ್ಲ. ಅದು ಕದ್ದು ಮುಚ್ಚಿ ಮಾಡಬೇಕಾದ ಅಗತ್ಯತೆಯೂ ಇರಲಿಲ್ಲ. ಈಗ ಪ್ರಶಾಂತ್ ಕಿಶೋರ್ನ ಹೈಯರ್ ಮಾಡ್ಕೊಳ್ಳಿಕ್ಕೆ ಯಾರೂ ಸಿದ್ಧರಿಲ್ಲ. ಯಾಕೆಂದರೆ ಸ್ವತಃ ಆತನ ತಾಕತ್ತೇನು, ಸಾಮರ್ಥ್ಯ ಏನು ಅನ್ನೋದು ಬಿಹಾರದ ಚುನಾವಣೆಯಲ್ಲಿ ಗೊತ್ತಾಗಿ ಹೋಗಿದೆ. ಈತ ಹೊಸ ಸ್ಟ್ರಾಟಜಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಪಕ್ಷದಲ್ಲಿ ಬಲ ಇರಬೇಕು, ಆವಾಗ ನನ್ನ ಐಡಿಯಾಗಳು ವರ್ಕ್ ಆಗ್ತವೆ ವಿನಃ ನೀವೇನೂ ಇಲ್ಲದೆ ದುರ್ಬಲರಾಗಿರುವ ಸಂದರ್ಭದಲ್ಲಿ ನಿಮ್ಮ ಜೊತೆ ಸೇರಿ ನಿಮ್ಮನ್ನು ಗೆಲ್ಲಿಸಲಾರೆ ಅಂತ ಆತ ಬಿಹಾರದ ಚುನಾವಣೆ ಸಂದರ್ಭದಲ್ಲಿ ತೋರಿಸಿ ಆಗಿ ಹೋಗಿದೆ. ಹೀಗಾಗಿ ಪ್ರಿಯಾಂಕಾ ವಾಡ್ರಾ ಬೇರೆ ಯಾರೂ ದಕ್ಕದ ಸಂದರ್ಭದಲ್ಲಿ ಈ ಪ್ರಶಾಂತ್ ಕಿಶೋರ್ನನ್ನು ಕರೆಸ್ಕೊಂಡಿದ್ದಾರೆ. ಕರೆಸ್ಕೊಂಡು ಉತ್ತರ ಪ್ರದೇಶದ ಈ ಪ್ರಿಯಾಂಕಾ ವಾಡ್ರಾಗ ಅದೇನು ಉಮೇದು ಅಂತ ನಂಗೆ ಗೊತ್ತಿಲ್ಲ. ಉತ್ತರ ಪ್ರದೇಶದ ಚುನಾವಣೆ ಅಂದರೆ ಇನ್ನಿಲ್ಲದ ಹಾಗೆ ಅವರು ಹಪಾಪಿಸ್ತಾರೆ. 2019ರಲ್ಲಿ ಆಕೆ ರಾಷ್ಟ್ರೀಯ ಕಾರ್ಯದರ್ಶಿ ಇದ್ದ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಅರ್ಧ ಭಾಗದ ಚುನಾವಣೆಯ ಜವಾಬ್ದಾರಿಯನ್ನು ಸಂಪೂರ್ಣ ಆಕೆಗೆ ಕೊಡಲಾಗಿತ್ತು. ಎಲ್ಲಿಯೂ ಗೆಲ್ಲಿಲ್ಲ, ಬೇರೆ ವಿಚಾರ. ಅದಾದ ಮೇಲೆ 2022ರ ವಿಧಾನಸಭಾ ಚುನಾವಣೆ ಸಂಪೂರ್ಣ ಪ್ರಭಾರಿ ಸ್ವತಃ ಈ ಪ್ರಿಯಾಂಕಾ ವಾಡ್ರಾ ಆಗಿದ್ದರು. ಲಡ್ಕಿ ಹೂ ಲಡ್ ಸಕ್ತಿ ಹೂ ಅಂಥೇಳಿ ಎಲ್ಲ ಮಾತಾಡ್ಕೊಂಡು ಓಡಾಡಿದರು. ಎರಡೂ ಸಲ ಅವ್ರಿಗೆ ಶೂನ್ಯ ಸಂಪಾದನೆಯೇ ಆಗಿರೋದು, ಯಾವುದೇ ರೀತಿಯಾದಂಥ ಲಾಭ ಆಗಲಿಲ್ಲ. ಅವ್ರು ತೊಗೊಂಡಿದ್ದು 1.75% ಮತಗಳು ಮಾತ್ರ. ಹೀಗಿರುವಾಗ ಮತ್ತೆ ಉತ್ತರ ಪ್ರದೇಶ ಚುನಾವಣೆಯನ್ನು ನಾನು ನಿಭಾಯಿಸ್ತೀನಿ ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿದ್ದಾರೆ. ಯಾಕೆಂದರೆ ರಾಹುಲ್ ಗಾಂಧಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಬೇಕು ಅನ್ನುವಂಥ ಅವರ ಹಪಹಪಿ ಇದೆಯಲ್ಲ, ಅದು ಈ ರೀತಿಯ ಸಭೆಗೆ ಕಾರಣ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಜರ್ಮನಿಗೆ ಹೋಗಿದ್ದಾರೆ, ತಮಗೆ ಗೊತ್ತಿರೋ ವಿಚಾರ. ಒಂದು ವಿಷಯ ನಿನ್ನೆ ಪ್ರಸ್ತಾಪ ಆಯ್ತು, ಏನಂತಂದರೆ ಈ ನರೇಂದ್ರ ಮೋದಿ ಅವ್ರ ಬಗ್ಗೆ ಕಬರ್ ಕುದೆಂಗೆ ಕಬರ್ ಕುದೆಂಗೆ ಮೋದಿ ಕಬರ್ ಕುದೆಂಗೆ ಅಂದ್ರಲ್ಲ, ಅದ್ರ ಕುರಿತು ಸಂಸತ್ತಿನಲ್ಲಿ ಗಲಾಟೆ ಶುರುವಾಯಿತು. ಒಬ್ಬ ಪ್ರಧಾನಮಂತ್ರಿಗೆ ಈ ರೀತಿ ಅವಮಾನ ಮಾಡಲಿಕ್ಕೆ ಸಾಧ್ಯವಾ? ಅದು ಕಬರ್ ಕುದೆಂಗೆ ಅಂದ್ರೆ ಏನು? ಒಂದು ವೇಳೆ ನರೇಂದ್ರ ಮೋದಿ ಅವರು, ದೇವರು ಅವರಿಗೆ 100 ವರ್ಷ ಆಯುಷ್ಯ ಕೊಡಲಿ, ನಮ್ಮ ಆಯುಷ್ಯವನ್ನು ದೇವರು ನರೇಂದ್ರ ಮೋದಿ ಅವರಿಗೆ ಕೊಡಲಿ ಅಂತ ನಾವು ಆಶಿಸ್ತೀವಿ. ಎಂದೋ ಒಂದು ದಿವಸ ಅವರ ಹೋಗುವ ಸಂದರ್ಭ ಬಂದಾಗ, ತಮ್ಮ ದೇಹ ತೊರೆಯುವ ಸಂದರ್ಭ ಬಂದಾಗ ಅವರು ಹುಗಿತಾರೆ. ಯಾಕ್ರಿ? ಪಂಚಭೂತಗಳಲ್ಲಿ ಲೀನಾಗುವಾಗ ಗಂಧದ ಕಟ್ಟಿಗೆಯಲ್ಲಿ ಆಗ್ತದೆ. ಅದೇನು ಮುಸಲ್ಮಾನರು ಅವ್ರು ಹೋಗಿ ಅವರು ಹುಗಿಲಿಕ್ಕೇನು ಮಾಡಲಿಕ್ಕೆ ಏನಿಲ್ವಲ್ಲ. ಆದರೆ ಇವ್ರು ಕಬರ್ ಕುದೆಂಗೆ ಕಬರ್ ಕುದೆಂಗೆ ಅಂತೇಳಿ ಈ ಕಬರಸ್ಥಾನ ಭಾಷೆಯಲ್ಲಿ ಮಾತಾಡ್ತಾರೆ. ಮುಸಲ್ಮಾನರ ಅಂತ್ಯ ಸಂಸ್ಕಾರದ ರೀತಿಯಲ್ಲಿ ಇವರ ಕಾರ್ಯಕರ್ತರು ಮೊನ್ನೆ ರಾಮಲೀಲಾ ಮೈದಾನದಲ್ಲಿ ಇವರ ಘೋಷಣೆಗಳು, ಮೋದಿ ತೇರಿ ಕಬರ್ ಕುದೆಂಗೆ ಕಬರ್ ಆಜನ ಹಿತ್ತೋ ಕಲ್ ಕುದೆಂಗೆ ಅಂತ, ಇವತ್ತೆಲ್ಲ ನಾಳೆ ನಿಂತ ತೆಗಿತೀವಿ ನಾವು ಅಂತ ಘೋಷಣೆ ಕೂಗಿದ್ರು. ಅದಕ್ಕೆ ಕ್ಷಮೆ ಕೇಳಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಗಲಾಟೆ ಮಾಡಿತು ಸಂಸತ್ನಲ್ಲಿ. ಪ್ರಿಯಾಂಕಾ ವಾಡ್ರಾ ಹೇಳ್ತಾರೆ, ಯಾರೋ ಮಾತಾಡಿದ್ದಕ್ಕೆ ನಾನೇ ಕ್ಷಮೆ ಕೇಳಿ ಅಂತ. ಯಾರೋ ಮಾತಾಡಿದ್ದಲ್ಲ, ನಿಮ್ಮ ಪದಾಧಿಕಾರಿಗಳು ಮಾತಾಡಿದ್ದು, ನಿಮ್ಮ ರಾಜಸ್ಥಾನದ ಮಹಿಳಾ ಮೋರ್ಚಾದ ಅಧ್ಯಕ್ಷ ಮಾತಾಡಿರೋ ಮಾತದು. ಯಾವಾಗ ಮೈ ಮೇಲೆ ಬರುತ್ತೋ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಅಲ್ಲಿಂದ ಓಡಿ ಹೋಗೋ ಚಟ ಈ ರಾಹುಲ್ ಗಾಂಧಿಗೂ ಇದೆ, ಪ್ರಿಯಾಂಕಾ ವಾಡ್ರಾಗೂ ಇದೆ. ಹೊಸದೇನಲ್ಲ, ಇಡೀ ಖಾನ್ದಾನಿಗಿರುವಂಥ ಸಮಸ್ಯೆ ಇದು. ಕ್ಷಮೆ ಕೇಳುವಂಥದ್ದು ನಾವು ರಾಜರು, ನಾವೇ ಕ್ಷಮೆ ಕೇಳಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿದ್ದಾರೆ. ಬರುವ ಚುನಾವಣೆಯಲ್ಲಿ ಇವರ ಹಣೆ ಬಾರ ಏನು ಅಂತ ಮತ್ತೆ ಗೊತ್ತಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.